Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ಆಫೀಸ್ನಲ್ಲಿ ಮೀಟಿಂಗ್ ರೆಡಿಯಾಗಿರುತ್ತೆ. ತಾಂಡವ್ ಆದಿ ಬರಬೇಕಾದ್ರೆ, ತಾಂಡವ್ ಬರಬೇಕಾದ್ರೆ ಫೈಲು ಬೀಳಿಸ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಈ ಕಡೆ ಆದಿ ಸ್ವೀಟ್ ಕೇಳಿರ್ತಾರೆ. ಹಾಗಾಗಿ ಪೂಜಾ ಭಾಗ್ಯನಿಗೆ ಫೋನ್ ಮಾಡಿ, ಅಕ್ಕ ಆದಿಯವ್ರು ಸ್ವೀಟ್ ಕೇಳ್ತಾ ಇದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಯ್ತಂತೆ, ತೆಕ್ಕೊಂಡು ಬಾ ಅಂತ ಹೇಳಿದಾಗ, ಸರಿ ಹಾಗೆ ಹೆಂಗಿದ್ರು ನಾನು ಕ್ಯಾಂಟೀನಿಗೆ ಹೋಗ್ಬೇಕಲ್ಲ, ಹೋಗೋ ಟೈಮಲ್ಲಿ ಹಿಂಗೆ ಕೊಟ್ಟು ಹೋಗೋಣ ಅಂತ ಹೇಳಿ ಭಾಗ್ಯನೂ ಬಂದು ಅವ್ರ ಮನೆ ಹತ್ರ ಬರಬೇಕಾದ್ರೆ ಫೈಲು ನೋಡ್ತಾಳೆ. ಇದು ಆದಿಯವ್ರ ಫೈಲೆಲ್ಲ, ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಇರಬೇಕು, ಕೊಟ್ಬಿಟ್ಟು ಹೋಗೋಣ, ಹಾಗೆ ಸ್ವೀಟ್ ಕೊಟ್ಟಂಗೂ ಆಗತ್ತೆ ಅಂತ ಹೇಳಿ ಅವ್ರ ಆಫೀಸ್ ಕಡೆ ಹೊರಡ್ತಾಳೆ. ಈ ಕಡೆ ತಾಂಡವ್ಗೆ ಆದಿ ಕೇಳ್ತಾ ಇರ್ತಾನೆ, ಫೈಲ್ ಎಲ್ಲಿ ಅಂದಾಗ ಅದು ಮಿಸ್ಸಾಗಿ ಹೋಗಿದೆ ಅಂತ ಹೇಳ್ತಾನೆ. ಈ ಕಡೆ ಮೀಟಿಂಗಿಗೆ ಬಂದಿರೋ ಕ್ಲೈಂಟ್ಗಳು, ನಿಮ್ಮ ಪ್ರೆಸೆಂಟೇಷನ್ ಏನಿದೆ ರೆಡಿ ಮಾಡಿ, ಫೈಲ್ ಕೊಡಿ ಇಲ್ಲಿ ನೋಡಬೇಕು ಅಂತ ಹೇಳಿದಾಗ ಆದಿ, ಇಲ್ಲ ಸರ್, ಅದು ಫೈಲು ಎಲ್ಲೋ ಮನೆಯಲ್ಲೋ ಎಲ್ಲೋ ಬಿಟ್ಟು ಬಂದಿದ್ದೀವಿ ಅನಿಸುತ್ತೆ, ಪ್ರೆಸೆಂಟೇಷನ್ ಏನಿದೆ ನಾನು ಹೇಳ್ತೀನಿ ಸರ್ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಮಗೆ ಫೈಲ್ ಇದ್ರೇ ನಾವು ಒಪ್ಕೊಳ್ಳೋದು, ಇಲ್ಲಾಂದರೆ ಬೇಡವೇ ಬೇಡ, ನಾವು ಹೊರಟೋಗ್ತೀವಿ ಅಂತ ಹೇಳಬೇಕಾದ್ರೆ, ಏನು ಆದಿಯವ್ರು, ಏನು ತಾಂಡವರೇ ಈ ರೀತಿ ಮಾಡಿಬಿಟ್ರಿ ನೋಡಿ, ನಿಮ್ಮಿಂದ ನಮಗೆ ಎಷ್ಟು ಲಾಸ್ ಆಗ್ತಾಯಿದೆ, ಇದು ನನ್ನ ಡ್ರೀಮ್ ಪ್ರಾಜೆಕ್ಟು ಅಂತ ಹೇಳಿ ಅಂತ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಭಾಗ್ಯ ಹುಡ್ಕೊಂಬಂದು ಆಫೀಸ್ ಹತ್ರ ಬಂದು ಅಲ್ಲಿರೋವಂಥವ್ರ ಹತ್ರ ಫೈಲ್ ಕೊಟ್ಟು, ಇದು ಅರ್ಜೆಂಟು ಆದಿಯವ್ರಿಗೆ ತಲುಪಿಸಿ ಅಂತ ಹೇಳಿದಾಗ, ಆಯಿತು ನೀನು ಇಲ್ಲಿ ಕೊಡಮ್ಮ ಅಂತ ಹೇಳಿ ಹೌಸ್ ಕೀಪರನ್ನು ಕರೆದ್ಬಿಟ್ಟು ಇದನ್ನು ಬಿಸಾಕು ಅಂತ ಹೇಳಿ ಅಲ್ಲಿ ಸೆಕ್ಯೂರಿಟಿಯವರು ಕೊಡ್ತಾರೆ. ಆಗ ಭಾಗ್ಯ ಅದನ್ನು ನೋಡಿಬಿಟ್ಟು ಆ ಫೈಲನ್ನು ಎತ್ಕೊಂಡು, ಏನು ಮಾಡ್ತಾ ಇದ್ದೀರಾ ನೀವು, ಬುದ್ಧಿ ಇದೆಯಾ ನಿಮಗೆ, ಇದನ್ನು ಅವ್ರಿಗೆ ಕೊಡಿ ಅಂತ ಅಂದರೆ ಬಿಸಾಕ್ತಾ ಇದ್ದೀರಲ್ಲ ಅಂತ ಹೇಳಿ ಭಾಗ್ಯ ಕೇಳಿದ್ದಕ್ಕೆ, ಏನಮ್ಮ ನೀನು ಇಷ್ಟೆಲ್ಲ ಮಾತಾಡ್ತೀಯ, ಈ ರೀತಿ ಎಷ್ಟೋ ಜನ ಕೇಳ್ಕೊಂಡು ಬರ್ತಾರೆ, ಯಾರ್ಯಾರೋ ಬಂದು ಕೊಟ್ಟಿದ್ದನ್ನೆಲ್ಲ ನಾವು ಒಳಗಡೆ ಹೋಗಿ ಕೊಡೋಕ್ಕಾಗತ್ತಾ, ಈ ರೀತಿ ಮಾಡ್ತಾಯಿದ್ರೆ ನಮ್ಮನ್ನೇ ಕೆಲಸದಿಂದ ತೆಗಿತಾರೆ, ಹೋಗಮ್ಮ ನೀನು ಆಚೆಗೆ ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ, ನೋಡಿ ನಾನು ಹೇಳಿದ್ದನ್ನು ಕೇಳಿ, ಇದು ತುಂಬ ಇಂಪಾರ್ಟೆಂಟು, ಹೋಗಿ ಕೊಡಿ ಅಂತ ಹೇಳಿದ ತಕ್ಷಣ, ಇಲ್ಲ ನಾವು ಕೊಡಲ್ಲ ಅಂತ ಹೇಳಿ ಅವ್ರು ಜಗಳ ಆಡ್ತಾ ಇರ್ತಾರೆ. ನೀವು ಕೊಡಲ್ಲ ಅಂದರೆ ಬೇಕಾಗಿಲ್ಲ, ನಾನೇ ಹೋಗಿ ಒಳಗಡೆ ಕೊಡ್ತೀನಿ ಬಿಡಿ ಅಂತ ಹೇಳಿ ಈ ಕಡೆ ಫೈಲ್ ತೆಕ್ಕೊಂಡು ಅವಳನ್ನ ಎಷ್ಟೇ ತಡಿಬೇಕು ಅಂತ ಹೇಳಿ ನೋಡಿದ್ರು ಅವಳು ಅಲ್ಲಿ ನಿಲ್ದಿರ ಸೀದಾ ಒಳಗಡೆ ಹೋಗ್ತಾ ಇರ್ತಾಳೆ. ಅವರು ಕ್ಲೈಂಟ್ಗಳೆಲ್ಲ, ಇಲ್ಲ ನಾವಿನ್ನು ಈ ಮೀಟಿಂಗಲ್ಲಿ ಇರಲ್ಲ, ಫೈಲ್ ಇಲ್ಲ ಅಂದಮೇಲೆ ಅಂತ ಹೇಳಿ ಎದ್ದು ಇನ್ನೇನು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಒಳಗಡೆ ಬರ್ತಾಳೆ. ಒಳಗಡೆ ಬಂದ ತಕ್ಷಣ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿದ ತಕ್ಷಣ ಈ ಕಡೆ ಆದಿ ಮತ್ತು ತಾಂಡವು ನೋಡ್ತಾ ಇರ್ತಾರೆ ಅವಳನ್ನು. ಆದಿಗಂತೂ ತುಂಬ ಖುಷಿಯಾಗತ್ತೆ ಭಾಗ್ಯನ ನೋಡಿ. ಭಾಗ್ಯವರೇ ನೀವೇನಿಲ್ಲಿ ಅಂತ ಹೇಳಿದಾಗ, ಆದಿಯವರೇ ಅದು ಫೈಲು ಇಡೀರಿ ಅಂತ ಹೇಳಿ ಕೊಡ್ತಾರೆ. ಈ ಕಡೆ ತಾಂಡವಂತೂ ಅವಳನ್ನು ಕೋಪದಿಂದ ನೋಡ್ತಾ ಇರ್ತಾನೆ. ಈ ಕಡೆ ಆದಿ ನಿಮ್ಮ ಹತ್ರ ಫೈಲು ಹೇಗೆ ಅಂತ ಹೇಳಿದಾಗ, ನಿಮ್ಮ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಕೆಳಗಡೆ ನೋಡಿದೆ, ಹಾಗಾಗಿ ನಿಮಗೆ ಇಂಪಾರ್ಟೆಂಟ್ ಇರ್ಬೋದು ಅಂತ ಹೇಳಿ ತಂದೆ ಅಂತ ಹೇಳಿದ ತಕ್ಷಣ ಈ ಕಡೆ ಆದಿ ತುಂಬ thank you ಅಂತ ಹೇಳಿ ಅಂದ ತಕ್ಷಣ ಈ ಕಡೆ ಭಾಗ್ಯ ಹೊರಗಡೆ ಬಂದು ಕಾಯ್ತಾ ಇರ್ತಾಳೆ. ಹಾಗೆ ಈ ಕಡೆ ಮೀಟಿಂಗು ಅಟೆಂಡ್ ಮಾಡಿ ಕ್ಲೈಂಟು ಒಪ್ಕೊತಾರೆ. ಅವರೆಲ್ಲ ಹೋದ್ಮೇಲೆ ಇಬ್ಬರು ಆಚೆ ಇನ್ನೇನು ಬರಬೇಕು ಅನ್ನೋಷ್ಟೊತ್ತಿಗೆ ಈ ಕಡೆ ಭಾಗ್ಯ ತುಂಬ ಹೊತ್ತಿಂದ ಕಾಯ್ತಾ ಇರ್ತಾಳೆ. ನಾನು ಹೋದರೆ ಆದಿಯವರು ಬೇಜಾರು ಮಾಡ್ಕೊತಾರೆ, ಇದ್ದರೆ ಈ ಇವರು ತಾಂಡವನ್ನವ್ರು ನೋಡಿದ್ರೆ ಎಲ್ಲದಕ್ಕೂ ನೀನೇ ಕಾರಣ ಅಂತ ಹೇಳಿ ಬೈತಾರೆ. ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆದಿಯವರು ಮೀಟಿಂಗೆಲ್ಲ ಮುಗಿಸ್ಕೊಂಬಂದು, ತುಂಬ thanks ಭಾಗ್ಯವರೇ, ನಮಗೋಸ್ಕರ ನಿಮ್ಮ ಕೆಲಸನೆಲ್ಲ ಬಿಟ್ಟು ಬಂದಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ, ಅದು ನಿಮ್ಮ ಮನೆಗೂ ಹತ್ರ ಬಂದಿದ್ದೆ, ಪೂಜೆ ಏನು ನೀವು ಸ್ವೀಟ್ ಕೇಳಿದ್ರಲ್ಲ ಹಾಗಾಗಿ ಮಾಡ್ಕೊಂಬಂದಿದ್ದೆ, ಇಡೀರಿ ಅಂತ ಹೇಳಿದಾಗ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ thanks ಅಂತ ಹೇಳಿ ಹಾಗೆ ತಾಂಡವ್ ಹತ್ರ ನೋಡಿ ಅವರೆಲ್ಲ ಅಷ್ಟು ಕಷ್ಟಪಟ್ಟು ನಮಗೋಸ್ಕರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ನಿಂತಿದ್ದಾರೆ, ನೀವು ಒಂದು thanks ಹೇಳಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಹೇಳಿ ಈ ಕಡೆ ತಾಂಡವ್ಗೆ ಹೇಳಿದ ತಕ್ಷಣ ತಾಂಡವ್ ಕೋಪದಿಂದ ಅವರಿಬ್ಬರನ್ನ ನೋಡಿಕೊಂಡು ಹಾಗೆ ಭಾಗ್ಯನಿಗೂ thanks ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬದಲಾವಣೆ ಆಗತ್ತೆ, ಹಾಗೆ ತಾಂಡವ್ ಮತ್ತು ಶ್ರೇಷ್ಠ ಹೇಗಾದರೂ ಮಾಡಿ ಭಾಗ್ಯನ ಹಾಳು ಮಾಡಬೇಕು, ಅವಳಿಗೆ ಕಷ್ಟ ಕೊಡಬೇಕು, ಅವಳು ಜೀವನದಲ್ಲಿ ಮುಂದೆ ಬರಬಾರ್ದು ಅಂತ ಹೇಳಿ ಎಷ್ಟೇ ಪ್ರಯತ್ನ ಮಾಡ್ತಾಯಿದ್ರು ಈ ಕಡೆ ಆದಿ ಅವಳಿಗೆ ಬೆಂಗಾವಲಾಗಿ ನಿಂತಿದ್ದಾನೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಹಾಗೆ ಆದಿಗೂ ಇಬ್ಬರಿಗೂ ಪ್ರೀತಿ ಶುರುವಾಗತ್ತಾ, ಮುಂದಿನಲ್ಲಿ ಏನೇನಾಗ್ಬೋದು, ಏನೇನು ತಿರುವುಗಳು ಪಡೆಯುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.